ಸರ್, ಈಗ ಸರ್ಕಾರ ಏನದು ತೆಗಿಬೇಕು ಅಂತ ಜ್ಞಾನದೇಗುಲ ಇದು ಕೈ ಮುಗಿದು ಬಾ ಅಂತ ಒಳಗಡೆಗೆ ಇದೆಯಲ್ಲ ಸರ್, ಈಗ ನಾವು ಸ್ಕೂಲ್ ಇದೆಯಲ್ಲ, ಆ ಕಾಂಪೌಂಡ್ ಒಳಗಡೆ ಕ ಹೋಗ್ತಿದ್ದಂಗೆ ಹೆಡ್ಲೈನ್ಸ್ ಕಾಣಿಸುತ್ತೆ. ನಮ್ಮ ಥಾಟಲ್ಲಿ ಏನೇ ನೆಗೆಟಿವ್ ಥಾಟ್ ಇತ್ತು ಅಂದರೆ ಒಳಗಡೆ ಹೋಗ್ಬೇಕಾದ್ರೆ ಪಾಸಿಟಿವ್ ಥಾಟ್ ಸರ್. ಅದು ಜ್ಞಾನ ದೇಗುಲ ಇದು ಕೈ ಮುಗಿದು ಬಾ, ಒಳಗಡೆ ಹೋಗ್ಬೇಕಾದ್ರೆ ಪಾಸಿಟಿವ್ ಥಾಟ್ ಫಸ್ಟ್ ಬಂದೇ ಬರುತ್ತೆ ಸರ್ ಅಲ್ಲಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇದನ್ನು ತೆಗಿಯೋಕೆ ಹೋಗ್ಬಾರ್ದು ಸರ್ ಸರ್ಕಾರ. ಅದು ನಮ್ದೆಲ್ಲರದ್ದು ರಿಕ್ವೆಸ್ಟು. ಈ ಮಕ್ಕಳು ಕೂಡ ಅಷ್ಟೇ, ಓದ್ಲಿಕ್ಕೆ ಏನಾರು ತೊಂದರೆ ದಡ್ಡ ಇರ್ಬೋದು ಅಥವಾ ಜಾಣ ಆಗಿರ್ಬೋದು, ಅವ್ನು ಏನೇ ಇರ್ಬೋದು, ಒಳಗಡೆ ಬರ್ಬೇಕಾದ್ರೂ ಅಷ್ಟೇ, ಏ ಇದೊಂದು ಜ್ಞಾನ ಸ್ಕೂಲ್ ಇದು, ಇದೊಂದು ಸ್ಕೂಲ್ ಅಂತ ಹೇಳಲಿಕ್ಕೆ ಬರಲ್ಲ ಸರ್, ಜ್ಞಾನ ದೇಗುಲ ಇದ್ದಂಗೆ ಇದು, ಒಳಗಡೆ ಬಾ ನಾನು ಕಳಿಸ್ಕೊಡ್ತೀನಿ ಅಂತಂದು. ದಯವಿಟ್ಟು ಇದು ಬೇಡ ಸರ್ ಅಷ್ಟೇ.
ಸರ್, ಅದು ಖಂಡಿತ ತಪ್ಪದು. ಯಾಕೆಂದರೆ ಅದು ರಾಷ್ಟ್ರಕವಿ kuvempu ಅವರು ಅದನ್ನು ಹೇಳಿರೋಂಥ ಪದ ಅದು. ಅದನ್ನು ಮುಂಚಿಂದ ರೂಢಿಸ್ಕೊಂಬಂದಿದ್ದಾರೆ. ಈಗ ಈ ಕಾಂಗ್ರೆಸ್ ಗೌರ್ಮೆಂಟವ್ರು ಬಂದ್ಬಿಟ್ಟು ಈ ಥರ ಮಾಡ್ತಾರೆ, ಅದು ದಯವಿಟ್ಟು ತಪ್ಪದು, ಅದು ಆಗಬಾರ್ದದು. ಅದ್ರ ಬಗ್ಗೆ ಹೋರಾಟ ಇದೆ, ಹೋರಾಟ ಎಲ್ಲರೂ ಮಾಡ್ತಾರೆ. ಆ ಪಕ್ಷ ಈ ಪಕ್ಷ ಅಂತಲ್ಲ, ಯಾರಾದರೂ ಅದನ್ನು ಖಂಡಿಸ್ತಾರೆ. ಆ ಸ್ಕೂಲಲ್ಲಿ ಆ ಥರದ್ದನ್ನು ಮಾಡಿರೋದು ಮಹಾ ತಪ್ಪದು, ಅದನ್ನು ಮಾಡಲೇಬಾರ್ದು. ಅದು ಘೋಷವಾಕ್ಯ, ಅದು ಅದು ಭಾರ ಭಾಳ ತಪ್ಪಾಗತ್ತದು. ಆ ಥರದ್ದು ಮಾಡಬಾರ್ದು, ಅದನ್ನು ನಾವೆಲ್ಲ ಖಂಡಿಸ್ತೀವಿ. ಅದ್ರ ಬಗ್ಗೆ ಎಲ್ಲ ಹೋರಾಟ ಮಾಡ್ತೀವಿ ಸರ್. ಅದು ಸರ್, ಮಕ್ಕಳಿಗೆ ಆ ಥರ ಒತ್ತಡ ಹಾಕಿ ಪ್ರಶ್ನಿಸುವಂತ ಅವ್ರು ಹೇಳಲೇಬಾರ್ದು ಅದನ್ನು. ಅದು ಬಹಳ ತಪ್ಪದು. ಅವ್ರನ್ನ ಎಲ್ಲ ಒಗ್ಗೂಡಿಸ್ಕೊಂಡು ಹೇಳ್ತಾ ಹೋಗ್ಬೇಕು ಬಿಟ್ಟರೆ ಅದನ್ನು ಮಕ್ಕಳಿಗೆ ಪ್ರಶ್ನಿಸಿ ಅಂತೇಳಿ ಇವ್ರಿಗೆ ಇವರೇ ಹಾಕ್ದಂಗೆ ಆಗತ್ತದು, ಅವ್ರ ಮೇಲೆ ಒತ್ತಡ ಹಾಕ್ದಂಗೆ ಆಗತ್ತೆ. ಅದೆಲ್ಲ ಮಾಡಬಾರ್ದು, ಅದು ಖಂಡಿತ ತಪ್ಪಿದೆ. ಅದು ಅದು ಏನಿದೆ ಮುಂಚೆ ಏನು ರೂಢಿಸ್ಕೊಂಬಂದಿರ ಆ ಪದನೇ ಕರೆಕ್ಟಿದೆ, ಇದು ಮಾಡಿರೋದು ಮಹಾ ತಪ್ಪಿದೆ ಸರ್. ಇದು.
ನಮ್ಮ ರಾಷ್ಟ್ರಕವಿ kuvempu ಅವರ ಅವರು ಒಂದು ಅವರು ಮಾಡಿರ್ತಕ್ಕಂಥ ಒಂದು ಸಂದೇಶ ಇದು. ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥ ಒಂದು ಈ ಒಂದು ಇದನ್ನು ಈಗಿನ ಸರ್ಕಾರ ಇದನ್ನು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂಥೇಳಿ ಬದಲಾವಣೆ ಮಾಡ್ತಾ ಇದ್ದಾರೆ ಅಂಥೇಳ್ಬಿಟ್ಟು ಮಾಡಿದ್ದಾರೆ. ಕೆಲವೊಂದು ಕಡೆ, ಇನ್ನೊಂದು ಕೆಲವು ಕಡೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು. ಪ್ರಶ್ನಿಸೋದು ಅದು ಅಲ್ಲೇ ಪ್ರಶ್ನಿಸ್ಬೇಕು ಅಂತೇನಲ್ಲ. ಜ್ಞಾನ ದೇಗುಲದಲ್ಲಿ ಅವ್ರ ಪಾಠ ಪ್ರವಚನಕ್ಕೆ ಸಂಬಂಧಪಟ್ಟಂತೆ ಅವ್ರ ಕ್ಲಾಸ್ ಒಳಗಡೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರವಚನದಲ್ಲಿ ಪ್ರಶ್ನೆ ಮಾಡಲಿ. ಆದರೆ ಅದನ್ನು ವೇ ಅದನ್ನೇನು ಏನು ವಾಕ್ಯ ಇತ್ತಲ್ಲ ಅದನ್ನು ಬದಲಾವಣೆ ಮಾಡಬಾರ್ದು. ಮಾಡೋದ್ರಿಂದ ಅದು ತುಂಬ ಅನ್ಯಾಯ. ಅದನ್ನು ದಯವಿಟ್ಟು ಅದನ್ನು ವಾಪಸ್ ತಗೋಬೇಕಂತೇಳಿ ನನ್ನ ಒಂದು ಕೋರಿಕೆ.
ಇದ್ರ ಬಗ್ಗೆ ನಾವು ಹೇಳಬೇಕಂತ ಹೇಳಿದ್ರೆ, ಒಂದು ಶಾಲೆಯಲ್ಲಿ ಇದು ಜ್ಞಾನ ದೇಗುಲ ಕೈ ಮುಗಿದು ಒಳಗೆ ಬಾ ಅಂತ ಹೇಳಿಬಿಟ್ಟು ಸಾಮಾನ್ಯ ವ್ಯಕ್ತಿ ಹೇಳಿರೋದಲ್ಲ, ಇದು ಒಬ್ಬ ರಾಷ್ಟ್ರದಲ್ಲಿ ರಾಷ್ಟ್ರಕವಿಯಾಗಿರ್ತಂಥ kuvempu ಅವರು ಹೇಳಿರ್ತಕ್ಕಂಥ. ಅವರು ಎಜುಕೇಷನು, ಅವ್ರ ವಿದ್ಯಾರ್ಹತೆ, ಅವರಲ್ಲಿರೋಕ್ಕಂಥ ಒಂದು ಸಾಹಿತ್ಯ, ಅವ್ರ ಭಂಡಾರ ಸಾಮಾನ್ಯ ವ್ಯಕ್ತಿಗಳಲ್ಲಿ ಬರೋದಿಲ್ಲ. ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಇದನ್ನು ತಿರುಗಿಬಿಟ್ಟು ತಿರ್ಚಿಬಿಟ್ಟು ಪ್ರಶ್ನಿಸು ಅಂತ ಹೇಳ್ಬಿಟ್ಟು ಹೇಳಿದರೆ ಯಾರನ್ನು ಪ್ರಶ್ನಿಸಬೇಕು? ವಿದ್ಯಾರ್ಥಿಗಳು ಬಂದವರು ವಿದ್ಯೆ ಕಲಿಬೇಕಾ, ಅಥವಾ ಅಲ್ಲಿ ಮಾಸ್ಟ್ರಿಗೆ ಕ್ವಶನ್ ಹಾಕ್ಬೇಕಾ, ಅಥವಾ ಸಾರ್ವಜನಿಕರಿಗೆ ಕ್ವಶನ್ ಹಾಕ್ಬೇಕಾ? ಇದರ ಅರ್ಥ ಏನಿದೆ? ಇದು ಜ್ಞಾನ ದೇಗುಲ, ಇದು ಕೈ ಮುಗಿದು ಒಳಗೆ ಬಾ ಅಂತ ಹೇಳೋದ್ರಲ್ಲಿ ಎಷ್ಟು ಒಂದು ಭಕ್ತಿ ಇದೆ, ಎಷ್ಟೊಂದು ಅದರ ವಿದ್ಯಾರ್ಜನೆಯ ಬಗ್ಗೆ ಮಹತ್ವ ಇದೆ. ಅದನ್ನು ಬಿಟ್ಟು ಬಿಟ್ಟು ಧೈರ್ಯವಾಗಿ ಪ್ರಶ್ನಿಸು ಅಂತ ಹೇಳಿದ್ರು ಒಂದು ಕಾಮನ್ ವರ್ಡ್, ಧೈರ್ಯವಾಗಿ ಯಾರನ್ನು ಕ್ವಶನ್ ಮಾಡ್ಬೇಕು ನಾವು? ಮಕ್ಕಳೆಲ್ಲ ಬಂದವರು ಅಲ್ಲಿ ಇರ್ತಕ್ಕಂಥ ಟೀಚರಿಗೆ ಕ್ವಶನ್ ಮಾಡಬೇಕಾ, ಅಥವಾ ಮಿನಿಸ್ಟ್ರುಗಳಿಗೆ ಕ್ವಶನ್ ಮಾಡಬೇಕಾ, ಅಥವಾ ಇದನ್ನು ದಿವಸನೂ ಜಾರಿ ಮಾಡಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿ ಕ್ವಶನ್ ಮಾಡ್ತಾ ಕೂತ್ಕೊಳ್ಬೇಕಾ, ಅಥವಾ ಪಾಠ ಕಲಿಬೇಕಾ? ಒಬ್ಬ ಸಾಹಿತಿ, ರಾಷ್ಟ್ರಕವಿ ಇದನ್ನು ತಿರ್ಚಿಬಿಟ್ಟು ಅಲ್ಲಿ ಸಾವಿರಾರು ವರ್ಷಗಳಿಂದ ಬರ್ತಿರ್ತಕ್ಕಂಥದ್ದನ್ನ ಇವರು ತಿರ್ಚಿಬಿಟ್ಟು ಅದನ್ನು ತಕ್ಷಣ ಯಾರು ಗಮನಕ್ಕೆ ತರದೆ ಆಡಳಿತ ಪಕ್ಷ, ವಿರೋಧ ಪಕ್ಷ, ಸಾರ್ವಜನಿಕರು, ವಿದ್ಯಾಸಂಸ್ಥೆ, ಕೇಂದ್ರಗಳು ಯಾರು ಗಮನಕ್ಕೆ ತೆಗೆದ ಏಕಾಏಕಿ ಮಾಡೋದು ಇದೇನು ಹಿಟ್ಲರ್ದ ಊರ ಮನೋಪಲಿ ಮಾಡ್ತಾ ಇರ್ತಾರೆ ಇದು? ಹಾಂ, ಇದಕ್ಕೆ ಸಾರ್ವಜನಿಕರು ಮಕ್ಕಳು ಬರ್ತಾ ಇರುತ್ತಾನೆ. ಏಕಾಏಕಿ ಮಾಡಬೇಕಾದ್ರೆ ಇದಕ್ಕೆ ಒಂದು ಅದನ್ನ ಅಸೆಂಬ್ಲಿಲಿ ಇಟ್ಬಿಟ್ಟು ವಿರೋಧ ಪಕ್ಷದವರು ಅಥವಾ ಯಾರ ಏನೋ ಅದನ್ನು ಒಂದು ಚರ್ಚೆ ಮಾಡಿ ಇದನ್ನು ಚೇಂಜ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಏಕಾಏಕಿ ಬೆಳಕು ಬಿಡ್ಬೇಕಾದ್ರೆ ಚೇಂಜ್ ಮಾಡ್ಬೇಕಂತ ಇದ್ರೆ ಇದೇನು ಇದು ಹಿಟ್ಲರ್ ಆಡಳಿತನ ಇದು? ನಾನು ಯಾವ ಪಕ್ಷಕ್ಕೆ ಸೇರಿದವನಲ್ಲ, ಯಾವ ಪಕ್ಷದ ಬಗ್ಗೆ ಹೇಳ್ತಿರೋದಲ್ಲ. ಆದರೆ ಇಂಥ ಒಬ್ಬ ರಾಷ್ಟ್ರಕವಿ kuvempu ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಸಂದೇಶನ ಏಕಾಏಕಿ ತಿರುಚ್ತಾರೆ ಅಂದರೆ ಇವರು kuvempu ಗಿಂತ ಮೇಲೆ ಬೆಳೆದವರ ಇವರು. ಇದು ಶುದ್ಧ ತಪ್ಪು. ಇಂಥ ಕೆಲಸಗಳನ್ನು ಮಾಡಬಾರ್ದು. ಯಾರೇ ಆಗಲಿ ಎಲ್ಲೇ ಆಗಲಿ ಇಂಥ ಕೆಲಸಗಳನ್ನು ಮಾಡಬಾರ್ದು. ಸಾರ್ವಜನಿಕರು ಇದನ್ನು ಇದು ಕ್ರಿಟಿಸೈಸ್ ಮಾಡಬೇಕು, ಇದನ್ನು ಯಾವತ್ತೂ ಒಪ್ಕೊಳ್ಬಾರ್ದು. ಅದು ಏನಿತ್ತು, ನಾವು ಕವಿಗಳಿಗೆ ಸಂತರಿಗೆ ಗೌರವ ಕೊಡಬೇಕಂತ ಹೇಳಿದ್ರೆ ಇಂಥ ಕೆಲಸಗಳನ್ನು ನಾವು ಮಾಡಬಾರ್ದು. ಇದು ಸಾರ್ವಜನಿಕರ ಸಾಮಾನ್ಯವಾದ ವ್ಯಕ್ತಿ ಕೊಟ್ಟಿರ್ತಕ್ಕಂಥದ್ದಲ್ಲ ಇದು. ಅದರಲ್ಲಿ ಅರ್ಥ ಇದೆ. ಅದು ಕೈ ಮುಗಿದು ಒಳಗೆ ಬಾ ಅಂದ್ರೆ ಭಕ್ತಿಪೂರ್ವಕವಾಗಿ ಬಾ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ಒಂದು ಇದು ಆಯ್ತಲ್ಲ. ಈ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇದನ್ನು ಖಂಡಿಸ್ತೀನಿ.
ಇಲ್ಲ, ಖಂಡಿತ ಇದು kuvempu ರವರು ಜನಿಸಿರ್ತಕ್ಕಂತಹ ತಾಲೂಕಿನವನೇ ನಾನು, thirthahalli ತಾಲೂಕಿನವನು. ಬಟ್ ಇದು ನಿಜವಾಗ್ಲೂ ಅವರಿಗೆ ಅಪಮಾನವನ್ನು ತರ್ತಕ್ಕಂಥ ವಿಷಯ ಆಗಿದೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ, ಇವರು ರಾಜಕೀಯವಾಗಿ ದುರುದ್ದೇಶದಿಂದ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಇದನ್ನು ಮಾಡಲಿಕ್ಕೋಸ್ಕರ ಈ ಒಂದು ವಾಕ್ಯನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಈ ಏನು ಸರ್ಕಾರ ಅಥವಾ ಕಾಂಗ್ರೆಸ್ ಏನಿದೆ ಅವರ ಒಂದು ಇದನ್ನು ಸ್ಕೂಲ್ನಲ್ಲಿ ಅವರ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೋಸ್ಕರ ಇದನ್ನು ಉದ್ದೇಶಪೂರ್ವಕವಾಗಿ ಈ ವಾಕ್ಯವನ್ನು ತೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂಥೇಳಿ ನನ್ನ ಅಭಿಪ್ರಾಯ. ಬಟ್ ಇದನ್ನು ನಾನು ನಿಜವಾಗ್ಲೂ ನಾನು ವೈಯಕ್ತಿಕವಾಗಿ ನಾನು ಇದನ್ನು ನಿಜವಾಗ್ಲೂ ಖಂಡಿಸ್ತೀನಿ. ಮೊದಲು kuvempu ರವರ ಏನು ವಾಕ್ಯ ಇತ್ತು, ಕೈ ಮುಗಿದು ಒಳಗೆ ಬಾ ಜ್ಞಾನ ದೇಗುಲವಿದು ಅನ್ನೋ ಒಂದು ವಾಕ್ಯ ಏನಿದೆ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂಥೇಳಿ, ಅದು ನಿಜವಾಗ್ಲೂ ತುಂಬ ಒಳ್ಳೆಯ ವಾಕ್ಯ. ಬಟ್ ಅದನ್ನು ಇವರು ಪ್ರಶ್ನೆ ಮಾಡೋಕ್ಕೆ ಹೊರಟಿದ್ದಾರೆ. ಪ್ರಶ್ನಿಸಿ ಅನ್ನೋ ಇವರು ಯಾರು ಯಾರಿಗೆ ಪ್ರಶ್ನೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ, ಗೊತ್ತಾಗತ್ತದು, ಗೊತ್ತಾಗಿರ್ತಕ್ಕಂಥ ವಿಷಯನೇ. ಬಟ್ ಇವರು ಮಕ್ಕಳುಗಳಲ್ಲಿ ಅವರ ಜ್ಞಾನಕ್ಕೆ ಅಥವಾ ಅವರ ವಿದ್ಯೆಗೆ ಸಂಬಂಧಪಟ್ಟಂಗೆ ಪ್ರಶ್ನೆಯನ್ನು ಮಾಡಬೇಕು ಬಿಟ್ಟರೆ ಇವರು ಹೇಳಕ್ಕೆ ಹೊರಟಿರ್ತಕ್ಕಂಥದ್ದೇ ಬೇರೆ ರೀತಿಯ ಒಂದು ಉದ್ದೇಶ ಇದೆ ಅನ್ನೋದು ಖಂಡಿತ ಇದರಲ್ಲಿ ಗೊತ್ತಾಗತ್ತೆ. ಬಟ್ ಇದನ್ನು ನಾನು ತುಂಬ ಕಟುವಾಗಿ ಇದರಲ್ಲಿ ನಾನು ಯಾವುದೇ ಪಾರ್ಟಿ ಪಕ್ಷ ಅದ್ರ ಬಗ್ಗೆ ಆಗಿ ನಾನೇನು ಮಾತಾಡ್ತಾ ಇಲ್ಲ. ಬಟ್ ಆದರೂ ಕೂಡ ಇದನ್ನು ನಾವು ಆ ಎಲೆಕ್ಷನ್ನು ಅಥವಾ ವಿಷಯ ಅದು ಬಂದಾಗ ನನ್ನ ವೈಯಕ್ತಿಕವಾಗಿ ನಾನೇನು ಇದು ಮಾಡಬೇಕು ಅದನ್ನು ನಾನು ಮಾಡ್ತೀನಿ. ಬಟ್ ಆದರೆ ಇದನ್ನು ನಿಜವಾಗಲೂ ಇದು ದುರುದ್ದೇಶವಾಗಿ ನಡೀತಾ ಇದೆ ಅಂಥೇಳಿ ನಾನು ಇದನ್ನು ಖಂಡಿಸಲಿಕ್ಕೆ ಇಷ್ಟಪಡ್ತೀನಿ.